ಬಾಲಬ್ರೂಯಿ ಕಟ್ಟಡವನ್ನು ಪಾರಂಪರಿಕ ವಿನ್ಯಾಸಕ್ಕೆ ಒಳಪಟ್ಟು ನವೀಕರಿಸಿರುವ ಕಾಮಗಾರಿ ಉದ್ಘಾಟನೆ ಹಾಗೂ ಕರ್ನಾಟಕ ವಿಧಾನಮಂಡಲ ಸಂಸ್ಥೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಗಳೂರಿನಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್, ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಸಚಿವ ಕೆಜೆ ಜಾರ್ಜ್, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ರಜನೀಶ್ ಗೋಯಲ್ ಸೇರಿದಂತೆ ಹಿರಿಯ ಅಧಿಕಾರಿಗಳು, ರಾಜಕೀಯ ಪಕ್ಷಗಳ ನಾಯಕರು ಉಪಸ್ಥಿತರಿದ್ದರು.
ಇದಕ್ಕೆ ವಿರೋಧ ಕೂಡ.
ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ದೆಹಲಿಯ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಮಾದರಿಯಲ್ಲಿ ರಾಜ್ಯದಲ್ಲೂ ಇರಬೇಕು ಎಂದು ಬಯಸಿದ್ದೆವು.
ಇದು ಒಂದು ಪಾರಂಪರಿಕ ಕಟ್ಟಡ, ಇಲ್ಲಿ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಥರ ಮಾಡೋದು ಬೇಡ ಅಂತಕ್ಕಂಥ ಕೆಲವರು
ಅದಕ್ಕೆ ಪೂರಕವಾಗಿ ಇಂದಿನಿಂದ ಸಂಸ್ಥೆ ಆರಂಭಗೊಂಡಿದೆ. ಎಲ್ಲ ಶಾಸಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಶಾಸಕರು, ಸಂಸದರಿಗೆ ಸಭೆ ಸಮಾರಂಭ ಕುಳಿತು ಚರ್ಚೆ ನಡೆಸಲು ಸೂಕ್ತ ಸ್ಥಳದ ಅಗತ್ಯವಿತ್ತು.
ಕಾನ್ಸ್ಟಿಟ್ಯೂಷನ್ ಕ್ಲಬ್ ಮಾಡಲಿಕ್ಕೆ ಇದೇನು ಅಡ್ಡ ಬರಲ್ಲ ಅಂತೇಳಿ ನನ್ಗನ್ಸ್ತು.
ಈ ಹಿನ್ನೆಲೆಯಲ್ಲಿ ಕ್ಲಬ್ ಆರಂಭಿಸಿದ್ದೇವೆ. ಎಲ್ಲ ಹಾಲಿ, ಮಾಜಿ ಶಾಸಕರು ಸೌಲಭ್ಯ ಸದುಪಯೋಗ ಪಡೆದುಕೊಳ್ಳಬೇಕು.
ಪಾರಂಪರಿಕ ಕಟ್ಟಡ ಇದ್ದಿದ್ದು ಬಾಲಬ್ರೂಯಿ, ಅದಕ್ಕೆ ಅಡ್ಡ ಬರಲ್ಲ.
ಬಾಲಬ್ರೂಯಿ ಪಾರಂಪರಿಕ ಕಟ್ಟಡದ ವಿನ್ಯಾಸಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ವಿನ್ಯಾಸ ಮಾಡಲಾಗಿದೆ ಎಂದರು.
ಬಟ್ ಇದು ವಿಧಾನಸೌಧಕ್ಕೆ ಹತ್ರ ಇದೆ. ವಿಧಾನಸೌಧಕ್ಕೆ ಹತ್ರ ಇರ್ತಕ್ಕಂಥದ್ದು, ವಿಧಾನಸೌಧ ಬಿಲ್ಡಿಂಗ್ಗೆ ಮತ್ತೆ ಎಲ್ ಎಚ್ಗೆ ಬಹಳ ಹತ್ರ ಇರ್ತಕ್ಕಂಥ ಜಾಗ. ಇಲ್ಲಿವರೆಗೆ ಎಲ್ಲ ಶಾಸಕರುಗಳು ಕೂಡ ಅವರಿಗೆ ಒಂದು ಕಡೆ ಕೂತ್ಕೊಂಡು ಚರ್ಚೆ ಮಾಡಲಿಕ್ಕೆ ಜಾಗ ಇರಲಿಲ್ಲ. ಇಂಡೋರ್ ಗೇಮ್ಸ್ಗಳೆಲ್ಲ ಇರ್ತವೆ, ಅದನ್ನೆಲ್ಲ ಮಾಡಲಿಕ್ಕೆ ಒಂದು ಸ್ಥಳ ಬೇಕಲ್ಲ. ಆ ಸ್ಥಳನ ಕೊನೆಗೆ ಚರ್ಚೆ ಮಾಡಿ ಬಾಲಬ್ರೂಯಿ ಯೋಗ್ಯವಾದಂಥ ಸ್ಥಳ ಅಂತೇಳಿ ನಾವು ತೀರ್ಮಾನ ಮಾಡಿ ಕರ್ನಾಟಕ ವಿಧಾನಮಂಡಲ ಸಂಸ್ಥೆಯವರು ನನಗೆ ಒಂದು ಮೀಟಿಂಗ್ ಕರೆದು ಇದನ್ನು ಕೊಡಬೇಕು ಅಂತೇಳಿ ಹೇಳಿದ್ರು. ನಾನು ಹೇಳಿದೆ, ಕೊಡೋಣ, I am also interested in cons constitution club ಮಾಡೋದ್ರಲ್ಲಿ ಭಾಳ ಆಸಕ್ತಿ, ನನಗೂ ಆಸಕ್ತಿ ಇದೆ. ಯಾಕಂದರೆ ಹಿಂದೆನೂ ಕೂಡ ಹೇಳಿದ್ದೆ ನಾನು, ಆಸಕ್ತಿ ಇದೆ ಮಾಡೋಣ ಅಂತ ಹೇಳಿದೆ.